ಫ್ಲೋರೈಡ್ ಕೊಳವೆಬಾವಿ ನೀರು ಬಳಕೆಯಿಂದ ದಿಢೀರನೆ ಕುಷ್ಟಗಿ ತಾಲೂಕಿನ ನೆರೆಬೆಂಚಿ ಗ್ರಾಮದಲ್ಲಿ ನೂರ ಹದಿಮೂರು ಜನರಿಗೆ ಜ್ವರ, ಮೈ ಕೈ ಕೀಲು ನೋವಿನಿಂದ ಜ್ವರ ಬಂದ ಹಿನ್ನೆಲೆ ಶಾಸಕ ದೊಡ್ಡನಗೌಡ ಪಾಟೀಲ್ ಭೇಟಿ ನೀಡಿ ಪ್ರತಿ ಮನೆಗಳಿಗೂ ತೆರಳಿ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ಕುಡಿಯುವ ನೀರಿನ ಬಗ್ಗೆ ಅರಿವು ಮೂಡಿಸಿ ರೋಗವನ್ನು ಹತೋಟಿಗೆ ತನ್ನಿ ಅಂತ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ್ರು. ನಂತರ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಗ್ರಾಮಸ್ಥರೊಂದಿಗೆ ಮಾತನಾಡಿ ಪ್ರತಿಯೊಬ್ಬರು ಶುದ್ಧ ಕುಡಿಯುವ ನೀರು ಮತ್ತು ಕಾಯಿಸಿದ ನೀರು ಹಾಗೂ ನಿಮ್ಮ ಮನೆಯ ಮುಂದೆ ಕಲುಷಿತ ನೀರು ನಿಲ್ಲದಂತೆ, ಸೊಳ್ಳೆಗಳು ಆಗದಂತೆ ಪ್ರತಿಯೊಬ್ಬರು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಈಗಾಗಲೇ ಯಾವುದೇ ರೀತಿಯಲ್ಲಿ ಸಮಸ್ಯೆ ಬರದಂತೆ ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ತೀವ್ರ ನಿಗಾ ವಹಿಸುತ್ತಿದ್ದು, ಜ್ವರ ಮತ್ತು ಮೈಕೈ ನೋವು ಬಂದವರಿಗೆ ಸರಿಯಾದ ಚಿಕಿತ್ಸೆಯನ್ನು ನೀಡುತ್ತಿದ್ದು, ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಹೆದರುವಂತ ಪ್ರಶ್ನೆ ಇಲ್ಲ. ಯಾರು ಕೂಡ ಭಯಭೀತರಾಗಬಾರದು. ಸಕಾಲಕ್ಕೆ ಚಿಕಿತ್ಸೆಯನ್ನು ಪಡೆದು ಸಂಪೂರ್ಣ ಗುಣಮುಖರಾಗಬೇಕು. ಮುಂದೆ ಆಗುವಂತಹ ಅನಾಹುತಗಳು ಸಂಭವಿಸುವ ಮುನ್ನವೇ ಎಚ್ಚರಿಕೆ ವಹಿಸಬೇಕು. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಸಂಪೂರ್ಣ ಗುಣಮುಖರಾಗಬೇಕು ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಆನಂದ ಗೋಟೂರ, ತಾಲೂಕು ಪಂಚಾಯತ್ ಇಒ ನಿಂಗಪ್ಪ ಮಸಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆ ಮಹೇಶ್ ಸೇರಿದಂತೆ ಇನ್ನೂ ಹಲವಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತಿಂದ ಏನು ಸ್ಥಿತಿ ಇದೆ, ಏನು ಇದೆ ಈ ಕಡೆ ಬನ್ನಿ.
ಸರ್, ನನ್ನ ಕಡೆ ಲೋಗೋ, ನನ್ನ ಕಡೆ ಬರ್ರಿ, ನನ್ನ ಕಡೆ ಬರ್ರಿ.
ಇವತ್ತು ನಾಲ್ಕು ಜನರಿಗೆ ಮತ್ತೆ ಆರಾಮಿಲ್ಲದಂಗಾಗಿ ನ್ಯೂ ಪೇಷಂಟ್ಗಳು ಬಂದಿದ್ದಾವೆ.
ಕನ್ನಡ ಇಡ್ರಿ ಲೋಗೋ, ಕನ್ನಡ ಕನ್ನಡ.
ಹ್ಞೂ
ಈಗಾಗಲೇ ನಿನ್ನಿಲಿಂದ ಟ್ರೀಟ್ಮೆಂಟ್ ಇದೆ, ಮೊದಲಿಂದನೂ ಇತ್ತು, ಬಟ್ ಅಷ್ಟು ಸಿವಿಯರ್ ಇದಾಗಿರಲಿಲ್ಲ. ಆದರೆ ಇದಕ್ಕಿದ್ದಂಗೆ ನಿನ್ನೆ ನಮಗೆ ಇದು ಇದಾಗಿದೆ. ಡಾಕ್ಟರ್ಸ್ ಎಲ್ಲರೂ ಕೂಡ ಪ್ರಯತ್ನ ಪಡ್ತಿದ್ದಾರೆ. ನಮ್ಮ ಇವನು ಇಲ್ಲೇ ಇದ್ದಾರೆ, ನಿನ್ನೆ ಬಂದು ಸ್ವಚ್ಛತೆ ಮಾಡಿದ್ದಾರೆ. ಇದು ಏನು ಮೂರು ನಾಲ್ಕು ದಿವಸಗಳು ಒಂದು ವಾರದವರೆಗೂ ಬೇರೆ ಕಡೆಯಿಂದ ನೀರು, ಕುಡಿಯೋ ನೀರನ್ನು ತಂದು ಸಪ್ಲೈ ಮಾಡ್ತೀವಿ. ಸದ್ಯ ಎಲ್ಲ ಇರ್ತಕ್ಕಂಥ ನೀರುಗಳನ್ನು ಬಂದ್ ಮಾಡ್ತೇವೆ, ನೀರನ್ನು ಬೇರೆ ಕಡೆ ಸಪ್ಲೈ ಮಾಡ್ತೀವಿ. ಮತ್ತು ಅವ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಕತ್ತೀವಿ. ಯಾಕಂದ್ರೆ ನೀರು ನಿಂತರೆ ಮಾತ್ರ ಅದು ಬರ್ತದೆ ಅಂತಕ್ಕಂಥದ್ದು. ಈ ಇಲ್ಲಿ ನಮ್ಮಲ್ಲಿ ಎಲ್ಲೂ ಇರಲಿಲ್ಲ. ಇಲ್ಲೇ ಸುಮಾರು ಒಂದು ತಿಂಗಳಿಂದ ಹೆಚ್ಚು ಕಮ್ಮಿ ಈ ಊರಲ್ಲಿ ಆ ಒಂದು ಶಿಫ್ಟ್ನೆಸ್ ಇದಾವೆ. ಅದು ನಿನ್ನೆ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗಿದೆ. ಡಾಕ್ಟ್ರು ಬರೋದು ಹೋಗೋದು ನೋಡ್ಕೊಂತ ಹೋಗ್ತಿದ್ರು, ಬಟ್ ಅಷ್ಟು ಇದಾಗಿರಲಿಲ್ಲ. ನಿನ್ನಿಂದ ಜಾಸ್ತಿ ಆಗಿದೆ.
ಸರ್, ಯುದ್ಧಕಾಲೇ ಶಸ್ತ್ರಾಭ್ಯಾಸ ಅನ್ನುವಂಥದ್ದು ಆಗಿದೆ ಇಲ್ಲಿ ಅಂತ.
ಇಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಇಲ್ಲ, ಯಾಕಂದ್ರೆ ಮೊದಲು ಏನೋ ಪ್ರಿಕಾಷನ್ ತಗೋಬೋದಾಗಿತ್ತು.
ಅಂದ್ರೆ ಒಂದ್ ತಿಂಗಳಿಂದ ಇಲ್ಲಿ ಜ್ವರದಿಂದ ಪೀಡಿತರಾಗಿದ್ರು
ಬಂದಿದ್ದಾರೆ ಡಾಕ್ಟರ್ಸು, ಬಂದಿದ್ದಾರೆ, ನೋಡಿದ್ದಾರೆ, ಹೋಗಿದ್ದಾರೆ.
ಹ್ಞೂ
ಬಟ್ಟು ಅಷ್ಟು ಇದು ಇಲ್ಲ. ಮೊದಲು ಕಳಿಸಿದ ಹೊತ್ನ್ಯಾಗ ಪಾಸಿಟಿವ್ ಬಂದಿಲ್ಲ. ಮೊದಲು ಟೆಸ್ಟಿಂಗ್ ಕಳಿಸಿದ್ದೇವೆ.
ನೋಡ್ರ, ಇದು ವಿಷಯ ತಮ್ಗೆ ಒಂದು ತಿಂಗಳಾದ್ರೂ ಗೊತ್ತಾಗಿಲ್ಲ ಅಥವಾ ಇವ್ರ ಗಮನಕ್ಕೆ
ಸರ್. ಎಷ್ಟು ಎಷ್ಟು
ಏ ಗೊತ್ತಾಗಿ ನಾನು ಮಾತಾಡಿದ್ದೀನಿ ಅವ್ರು ಕೂಡ ಎಲ್ರಿಗೂ.
ತಂದಿಲ್ಲ. ಮತ್ತು ತಹಸೀಲ್ದಾರ್ ಆರೋಗ್ಯ ಇಲಾಖೆಯವರು ನಿರ್ಲಕ್ಷ್ಯ ಮಾಡ್ರಿ ಅಂತ ಹೇಳಿ ನೀನು ಆರೋಪ ಮಾಡಿ ತಹಸೀಲ್ದಾರ್ ನಿನ್ನೆ ಹೇಳಿದ್ರು ತಹಸೀಲ್ದಾರ್
ಇಲ್ಲ, ಆರೋಗ್ಯ ಬಂದಿದ್ದಾರೆ, ಬಂದು ಹೋಗಿದ್ದಾರೆ ಇಲ್ಲಿ. ಅವ್ರ ತಹಸೀಲ್ದಾರ್ ನೀನು ಹೊಸ್ದಾಗಿ ಬಂದಿರಬೇಕು, ಬಂದಿದ್ದಾರೆ, ಹೊಸ್ದಾಗಿ ಬಂದಾರಲ್ಲ.
ತಮಗೂ ಗಮನಕ್ಕೆ ಬಂದಿಲ್ಲ ಒಂದು ತಿಂಗಳಾದ್ರೂ.
ನನಗೆ ಗಮನಕ್ಕೆ ಬಂದು ನಾನು ಅವ್ರು ಕೂಡ ಮಾತಾಡಿದೆ, ನಾನು ಡಾಕ್ಟ್ರಿಗೂ ಮಾತಾಡಿದೆ, ಎಲ್ರಿಗೂ ಹೇಳಿದ್ದೀನಿ. ನಾನು ಇವಾಗೂ ಮಾತಾಡಿದ್ದಾರೆ, ಇದು ಮಾಡಿದೆ ಅಂತ ಹೇಳಿದ್ದೀನಿ.
ಈಗ ಸ್ಥಿತಿ ಕಂಡೀಷನ್ ಹೆಂಗೆ ಇದೆ ಅಂತೀರ?
ನಿನ್ನೆ ಇದಕ್ಕಿದ್ದಂಗೆ ಸ್ಟಾರ್ಟ್. ಈಗ ಸ್ವಲ್ಪ ಜಾಸ್ತಿ ಇದೆ.
ಹ್ಞೂ
ಆದಷ್ಟು ಇಲ್ಲೇ ಇರ್ತಾರೆ ಡಾಕ್ಟರ್ಸು, ಇವರೆಲ್ಲ ಕಂಟ್ರೋಲ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತು ಅವ್ರಿಗೂ ನಾವು ಜನರು ಕೂಡ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಎಲ್ಲೆಲ್ಲೇ ಓಪನ್ ಏರಿಯಾ ಇದೆ, ಎಲ್ಲೆಲ್ಲಿ ಹೊಲಸಿದೆ ಅವನು ಇದು ಮಾಡ್ತಕ್ಕಂಥ ಕೆಲಸ ಸ್ವಲ್ಪ ಮಾಡ್ತೀವಿ.
ಡಾಕ್ಟರ್ ಜೆ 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 ಜೆ
ಮತ್ತು ಬೇರೆ ನೀರನ್ನು ಕೂಡ ಚಾಲು ಮಾಡಿಸ್ತೀವಿ.
ಸರ್, ಈಗ ಇಲ್ಲಿ
ಎಮ್ ಇದು ದೊಡ್ಡ ಸಮಸ್ಯೆ ಇದು ಹೆಂಗ್ ಕಾಮನ್ ಆಗಿ
ಟೋಟಲ್ ನಮ್ಮ ತಾಲೂಕಿನೊಳಗಡೆ ಸಮಸ್ಯೆ ಇದೆ. ಜೆ ಜೆ ಎಮ್ ಕಂಪ್ಲೀಟ್ ವರ್ಕ್ ಆಗಿಲ್ಲ, ಎಲ್ಲಿ ಎಲ್ಲೂ ಇಲ್ಲ ಅದು.
ಸಮರ್ಪಕ ಆದದ್ದು ಎಲ್ಲಿ ನಿಮ್ ಗಮನಕ್ಕೆ ಬಂದ?
ನಾನು ಅದಕ್ಕೆ ಭಾಳ ಸಲ ನಾನು ಆಗಿಲ್ಲ, ವರ್ಕ್ ಸರಿಯಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಏನದು ಮುಂದೆ ಏನು ಮಾಡ್ತೀರಿ ಅದು?
ಅದೇನು ನೋಡ್ಬೇಕು ಈಗ, ಅದನ್ನೇ ಅವ್ರಿಗೆ ಸರಿಪಡಿಸ್ತೀವಿ ಅಂತ ನಮ್ಮ ಸಿ ಅವ್ರು ಹೇಳ್ತಾರೆ, ಎಲ್ಲ ಕಡೆ ಸರಿಪಡಿಸೋಣ ಅಂತೇಳಿ. ಬಟ್ ತಾಲೂಕಿನಾದ್ಯಂತನೂ ಸರಿಯಾಗಿಲ್ಲ ವರ್ಕ್ ಅದು.
ಈಗ ನೆರೆಬೆಂಚಿಯಲ್ಲಿ ಇರೋದೇ ಕುಡಿಯೋ ನೀರಿಂದ ಒಂದೇ ಕಡೆ ಇದೆ. ಇದನ್ನು ಬಿಟ್ಟರೆ ಬೇರೆ ವ್ಯವಸ್ಥೆನೇ ಇಲ್ಲ. ಇಡೀ ಊರಿನವರು ಎರಡುನೂರೈವತ್ತು ಮುನ್ನೂರು ಜನ ಗ್ರಾಮ ಮನೆಯವರು ಇಲ್ಲಿಗೆ ಬರೋಕೆ ಇದು ಸಾಧ್ಯನಾ?
ಇಲ್ಲ ಸರ್, ಈ ಬೇರೆ ಪ್ಲ್ಯಾನ್ ಇದು ಮಾಡ್ಸಕ್ಕೆ ಜೆ ಜೆ ಎಮ್ ಬಂದರೆ ಎಲ್ಲ ಕಡೆ ಸರಿಯಾಗತ್ತೆ ಅಂತ ಬಿಟ್ಟಿದ್ವಿ.
ಯಾಕೆ ಇದನ್ನು ಹ್ಞೂ
ಅದ್ರ ಸಮರ್ಪಕವಾಗಿ ಕೆಲಸ ಆಗಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಇರೋ ಆರೋಪ ಪ್ಲಾಂಟನ್ನು ನೀವು ಶಾ ಇದ್ರ ತಕ್ಕಿಟ್ಟಿರಿ.
ಸರ್ಕಾರ ಗಮನ ಸೆಳೆ
ಅಲ್ಲಿದೆ ಸ್ಕೂಲಲ್ಲಿ ಮಾಡಿದ್ವಿ, ಇಲ್ಲೊಂದು ಕೊಡ್ತೀವಿ ಸದ್ಯ.
ಅದೇ ಅದೇ.
ಸರ್ಕಾರ ಗಮನ ಸೆಳೆತಕ್ಕಂಥ ಏನಾದ್ರು ಪ್ರಯತ್ನ ಈ ಜೆ ಜೆ ಎಂ ಬಗ್ಗೆ ಗಂಭೀರವಾಗಿ?
ನಾವು ಎಲ್ಲವೂ ಮಾಡಿದ್ವಿ ಸರ್, ಮೀಟಿಂಗ್ ಆಗಿದೆ, ಜಿಲ್ಲಾ ಮಟ್ಟದಾಗ ಚರ್ಚೆ ಆಗಿದೆ, ಎಲ್ಲವನ್ನೂ ಮಾಡಿದ್ವಿ. ಅದು ಸರಿಪಡಿಸ್ತೀವಿ ಅಂತ ಹೇಳ್ತಾರೆ, ಆಗ್ತಾ ಇಲ್ಲ ಅದು. ಇಲ್ಲಿ ಒಂದಂತಲ್ಲ, ಎಲ್ಲ ಕಡೆ ಕೂಡ ಸಮಸ್ಯೆ ಇದೆ ಸಂಪೂರ್ಣ. ಅದು ನನಗನ್ಸ್ಬಿಟ್ಟು ಎಲ್ಲೂ ಕಂಪ್ಲೀಟ್ ಆಗಿಲ್ಲ.
ವಿಫಲ ಅಂತೀರಾ, ಸಫಲ ಅಂತೀರಾ?
ವಿಫಲ ವಿಫಲ ಸಂಪೂರ್ಣ ವಿಫಲ.